ಕೂತು ಪರಿಶೀಲನೆ ಮಾಡ್ತಿದ್ದೀರಾ?
ನೋಡಿ ಅಮ್ಮ, ಇದು 19.5 ಕಿಲೋಮೀಟರ್ ರೋಡು, 7,610 ಕೋಟಿ ರೂಪಾಯಿ ಈಗ ಖರ್ಚಾಗಿದೆ. 31ನೇ ತಾರೀಕು ಸರ್ಟಿಫಿಕೇಟ್ ಬಂದಿದೆ. ಪಾಪ ನಮ್ಮ MP ಇನ್ನ ಹುಡುಗ, ಇನ್ನ ಅನುಭವ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಿದ್ದ. ನಾವ್ ಹಂಗೆಲ್ಲ ಮಾಡಕ್ಕಾಗಲ್ಲ. ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಕೊಡ್ಬೇಕಾದವರು 31ನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನಾವಿವತ್ತು 4ನೇ ತಾರೀಕು 5ನೇ ತಾರೀಕಲ್ಲಿ ನಾವಿದ್ದೀವಿ. ಪ್ರೈಮ್ ಮಿನಿಸ್ಟರ್ 10ನೇ ತಾರೀಕು ಅವರು ಟೈಮ್ ಕೊಟ್ಟಿದ್ದಾರೆ. ಇದನ್ನ ನಾವು ಈಗ ನಮ್ಗಿನ್ನ ಮೆಟ್ರೋ ಇಂದ ನಮ್ಗೆ ಇದು ಏನ್ ಸರ್ಟಿಫಿಕೇಶನ್ ಇತ್ತಲ್ಲ, ಅಲ್ಲಿವರೆಗೂ ನಾವು ಅದನ್ನ ಮಾಡಕ್ಕಾಗಲ್ಲ. ಈಗ 3 ರೈಲು ಮಾತ್ರ ಬಂದಿದೆ, ಇನ್ನೊಂದು 10ನೇ ತಾರೀಕು ಬರ್ತದೆ. ಅದನ್ನ ರೆಡಿ ಮಾಡೋದಕ್ಕೆ ಒಂದು ವಾರ 15 ದಿನ ಬೇಕಾಗ್ತದೆ. ಈಗ 3 ಫ್ರೀಕ್ವೆನ್ಸಿ ನಾವು ಆಡ್ ಮಾಡ್ತಾ ಇದ್ವಿ. ಇದು ಎಲೆಕ್ಟ್ರಾನಿಕ್ ಸಿಟಿಗೆ, ಹೊಸೂರು ರೋಡ್ಗೆ ಎಲ್ಲ ಅನುಕೂಲ ಆಗುವಂತದ್ದು. ಯೆಲ್ಲೋ ಲೈನು ಬಹಳ ಇಂಪಾರ್ಟೆಂಟ್. ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನಾಗ್ರೇಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀವಿ. ನಾನು, ನಮ್ಮ BDA chairman ಮತ್ತು ಕೃಷ್ಣಪ್ಪನವರು, ರಾಮಮೂರ್ತಿ ಮತ್ತು ನಮ್ಮ ಸತೀಶ್ ರೆಡ್ಡಿ, ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ MLAಸ್ಗೂ ಬರಕ್ ಹೇಳಿದೀನಿ ನಾನು. ಎಲ್ಲಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ರೆಕ್ಕಿ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ 10ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಅವರು ಇನಾಗ್ರೇಟ್ ಮಾಡ್ತಾರೆ.
ಸಿಲ್ಕ್ ಬೋರ್ಡ್ ಮತ್ತೆ
ರೀ, ಇದು ನಮ್ದ್ರಿ, ನಮ್ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವರು ಟೈಮ್ ಕೊಡ್ಬೇಕಾಯ್ತು, ಕೊಟ್ಟಿದ್ದಾರೆ. 31ನೇ ತಾರೀಕೆ ಕೊಟ್ಟಿದ್ದಾರೆ. ನಾವು ಕಾಗದ ಬರ್ದಿದ್ದೀವಿ. ಇದೇನ್ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ, ನಮ್ದು 50% ಪಾರ್ಟ್ನರು, ಸೆಂಟ್ರಲ್ ಗೌರ್ಮೆಂಟ್ 50% ಪಾರ್ಟ್ನರು. ಅವರು ಚೇರ್ಮನ್, ನಮ್ಮವರು MD, ಇಬ್ರು ಸೇರಿ ಮಾಡ್ತಾ ಇದ್ವಿ. ಯಾರಿಗೂ ಕಿವಿ ಮೇಲೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲಿ. ಇದು ಜನರ ಸೇವೆ ನಾವು ಮಾಡ್ತಾ ಇರೋದು. ರಾಜಕಾರಣ ಇದರಿಂದ ಏನು ರಾಜಕಾರಣ ಬರೋದಿಲ್ಲ, ಇದರಿಂದ ಯಾರಿಗೂ ಏನು ಬರೋದಿಲ್ಲ. ನಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀವಿ. ನಮ್ಗೆಲ್ಲ ದೇವರು ನಿಮ್ಗೆ ಸೇವೆ ಮಾಡುವಂತ ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ಪ್ರಯಾಣ ಬಳಸುವವರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಆದ್ರೆ ಮೂರೇ ಟ್ರೈನ್ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಂತ.
3 ಟ್ರೈನ್ ಅಲ್ಲಮ್ಮ, ನಾವು ಕೆಲವು ಕಾರಣಾಂತರದಿಂದ ಅದು ಬಂದಿಲ್ಲ. ಈಗ ಕೆಲವು ಚೈನಾ ಇಂದ ಎಲ್ಲ ತಗೊಂಡಿದ್ದು, ಅದೆಲ್ಲ ಬಹಳ ಇಶ್ಯೂಸ್ ಇದೆ. ಈಗ ಇಟಾನಗರ್, ಇದು ಕಲ್ಕಟ್ಟ ಅಲ್ಲೆಲ್ಲ ಕೂಡ ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅಲ್ಲಿಂದ ಬರಬೇಕು. ಅಲ್ಲಿಂದ ಬಂದ ಮೇಲೆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ತೀವಿ.
ಸರ್, ಮೂರನೇ ಹಂತಕ್ಕೂ ಕೂಡ ಶಂಕುಸ್ಥಾಪನೆ ಆಗ್ತಿದ್ದಾರೆ. ತಾವು ಹೇಳಿದ್ರಿ ಇನ್ ಮುಂದೆ ಮೆಟ್ರೋ ಲೈನ್ ಆರಂಭ ಆದ್ರೆ ಡಬಲ್ ಡೆಕ್ಕರ್ ಆಗ್ಬೇಕು ಅನ್ನುವಂಥದ್ದು ತಾವು ಒಂದ್ಸರಿ ಹೇಳಿದ್ರಿ.
ಹೌದು, ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಡೆಕ್ಕರ್ ಹಾಕಿ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಒಂದ್ ರೋಡ್ ಎಕ್ಸ್ಟ್ರಾ ಆಗ್ತದೆ. ನಾವು ಬಿಲ್ಡಿಂಗ್ಗಳನ್ನ ಹೊಡೆದಾಕಕ್ಕಾಗಲ್ಲ. ಅರ್ಧ ಕಾಸ್ಟು BBMP, ಅರ್ಧ ಕಾಸ್ಟು ಮೆಟ್ರೋ, ಇಬ್ರು ಬೇರ್ ಮಾಡ್ಬೇಕು ಅಂತ ಹೇಳಿದೀವಿ. ಸ್ವಲ್ಪ ಫೈನಾನ್ಷಿಯಲ್ ರೆಸ್ಟ್ರಿಕ್ಷನ್ಸ್ ಇದೆ. ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತೀವಿ. ಈಗ ಯಾರು ಗಲಾಟೆ ಮಾಡ್ತಾವ್ರಲ್ಲ ಕೆಲವು ಎಂಪಿಗಳು, ಅವರೆಲ್ಲ ಸ್ವಲ್ಪ ದುಡ್ಡು ಗಿಡ್ ಕೊಡ್ಸ್ಲಿ ಫಸ್ಟ್. ದುಡ್ಡು ಗಿಡ್ ಕೊಡ್ಸಿದ್ರೆ Bengaluru ಬಹಳ ಒಳ್ಳೇದು. ಅವ್ರು ಯಾರೇನ್ ದುಡ್ಡು ಕೊಟ್ಟವ್ರೆ ಅಂತ ಹೇಳಿ, ಒಬ್ರು ದುಡ್ಡು ಕೊಟ್ಟಿದ್ ಮಾತಾಡಲ್ಲ, ಬರೀ ಏನಾದ್ರು ತಪ್ಪು ಕಂಡು ಹಿಡಿಯೋದೇ ನೋಡ್ತಾರೆ.
ಸರ್, ಈಗ
ಟನಲ್ಗೆ ಕೂಡ ಸರ್, ಟನಲ್ ಯೋಜನೆಗೂ ಕೂಡ ಅದಾನಿ ಮತ್ತು ಟಾಟಾ ಗ್ರೂಪ್ನವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಯಾರ್ ಬೇಕಾದ್ರೆ ನೀವು ಭಾಗವಹಿಸಿ, ನೀವು ಭಾಗವಹಿಸಿ ನೋಡಿ.
IT BT ಕಂಪನಿಗಳಿಗೆ ಟ್ರಾಫಿಕ್ ಕಡಿಮೆ ಆಗೋದಕ್ಕೆ ಬಿಎಂಟಿಸಿ ಎಸಿ ಬಸ್ಗಳನ್ನ ಸಪ್ಲೈ ಮಾಡಿದ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ, ಸಾರ್ವಜನಿಕ ಬಸ್ ಬಳಕೆ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು.
ಅಪ್ಪ, ಈಗ ಸದ್ಯಕ್ಕೆ ಇದನ್ನ ಇನಾಗ್ರೇಟ್ ಮಾಡ್ತಾ ಇದೀವಿ, ಪರಿಸ್ಥಿತಿ ನೋಡೋಣ. 25 ನಿಮಿಷಕ್ಕೆ ಈಗ ಒಂದು ಟ್ರೈನ್ ಬರ್ತದೆ, ಇನ್ನ ಹೊಸ ಟ್ರೈನ್ ಬಂದ ಮೇಲೆ 20 ನಿಮಿಷಕ್ಕೆ ಮಾಡ್ತೀವಿ, ಇನ್ನ 4-5 ಟ್ರೈನ್ ಬಂದ ಮೇಲೆ 10 ನಿಮಿಷಕ್ಕೂ ಮಾಡ್ತೀವಿ.
ಸರ್, ಫೀಡರ್ ಬಸ್ಗಳು ಸಮಸ್ಯೆ ಇದೆ ಅನ್ನೋದು ಸರ್. ಬಿಎಂಟಿಸಿ ಇಂದ ಫೀಡರ್ ಬಸ್ಗಳನ್ನ ಹಾಕಿದ್ದಾರೆ ಮೆಟ್ರೋ ಸ್ಟೇಷನ್ಗಳಿಗೆ ಕನೆಕ್ಟ್ ಮಾಡಕ್ಕೆ. ಆದ್ರೆ ಸಾಕಷ್ಟು ಕಡೆ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ.
ನೀವ್ ಹೇಳೋದನ್ನ ನಾನು ಗಮನಿಸಿ ಚೆಕ್ ಮಾಡ್ತೀನಿ.
ಸರ್, ಈಗ ಮೆಟ್ರೋ ಇಷ್ಟೆಲ್ಲ ಕನೆಕ್ಟಿವಿಟಿ ಇದ್ರು ಕೂಡ ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಕಮ್ಮಿನೇ ಆಗಿಲ್ಲ. ಶಾಶ್ವತ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಏನಾದ್ರು ಬೇರೆ ಪ್ಲಾನಿಂಗ್ ಏನಾದ್ರು ಇದೆಯಾ?
ಏನ್ ಮಾಡ್ತೀರಿ? ದೇಶದಲ್ಲಿರೋ ಜನ, ಹಳ್ಳಿ ಜನ ಎಲ್ಲ ನೀವು ಸೇರಿ ಬೆಂಗಳೂರು ಬರ್ತಾ ಇದ್ದೀರಾ, ಯಾರು ವಾಪಸ್ ಹೋಯ್ತಾನೆ ಇಲ್ಲ. ಇಲ್ಲಿ ಒಳ್ಳೆ ಗಾಳಿ ನೋಡ್ತಾ ಇದ್ದೀರಾ, ಕುಡಿಯಕ್ ನೀರು ಫಸ್ಟ್ ಕ್ಲಾಸ್ ಆಗಿದೆ, ಕಾವೇರಿ ನೀರು ಎಲ್ಲ ಒಳ್ಳೆ ಸಂಸ್ಥೆಗಳಿದೆ. ನೀವೇ ಬಹಳ ಖುಷಿಯಾಗಿ ಬೆಂಗಳೂರು ಬಿಟ್ಟು ಯಾರು ಹೋಗ್ತಾ ಇಲ್ಲ, ಜನ ಜಾಸ್ತಿ ಆಗ್ತಾ ಇದ್ದಾರೆ. ಏನು ಮಾಡಕ್
ಟೂ ಟೈರ್ ಸಿಟಿಗಳನ್ನ ಅಭಿವೃದ್ಧಿ ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗ್ಬೋದಾ?
ಹೌದು, 2 tier 3 tier city, ಅದಕ್ಕೊಂದು ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ತರ್ತೀನಿ.
ಸರ್, ಬೆಂಗಳೂರಿನ ರಸ್ತೆಗಳು ಬಹುತೇಕವಾಗಿ ಕಾಮಗಾರಿಗಳು ನಡೀತಾ ಇದೆ ಸರ್. ಯಾವಾಗ ಕಾಮಗಾರಿ ಪೂರ್ಣ ಆಗ್ಬೋದು?
ಮಾಡ್ತಾ ಇದೀವಿ, ಎಷ್ಟು ಮಾಡಿದ್ರು ಸಾಲದು, ಬಟ್ ಸ್ಟಿಲ್ ಮಾಡ್ತಾ ಇದೀವಿ. ಅಸೆಂಬ್ಲಿ ಟೈಮಲ್ಲಿ ಎಲ್ಲ ಹೇಳ್ತೀನಿ ನಡೀರಿ.
ಅಲ್ಲ, ಅಧಿಕಾರಿಗಳಿಗೆ ಏನಾದ್ರು ಡೆಡ್ ಲೈನ್ ಕೊಟ್ಟಿದ್ರೆ ಸರ್?
ಸರ್, ಬೆಂಗಳೂರಿಗರು ಪ್ರಮುಖವಾಗಿ ಕಾಯ್ತಾ ಇರೋದು ಸರ್,
ಸರ್, ಅಧಿಕಾರಿಗಳಿಗೆ ಏನಾದ್ರು ಡೆಡ್ ಲೈನ್ ಕೊಟ್ಟಿದ್ರ ರೋಡ್ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಏನಾದ್ರು?
ಖಂಡಿತ ಯಾವ್ದಾದ್ರು ಟೆಂಡರ್ ಕರೆದಿದ್ದೀವಿ, ಅದೆಲ್ಲ ಮುಗಿಸ್ಬೇಕು ಆದಷ್ಟು ಜಲ್ದಿ ಅಂತ ಹೇಳಿ.
ಡೆಡ್ ಲೈನ್ ಸರ್, ರೋಡ್ಗಳ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ.
ಆಯ್ತು ಇರಪ್ಪ, ಫಸ್ಟ್
ಬಿ ಖಾತೆಗಳು ಎ ಖಾತೆ ಮಾಡ್ತಾ ಇದ್ದಾರೆ ಸರ್. ಅದು ಒಳ್ಳೆ ಜನರಿಗೆ ಒಳ್ಳೆ ನ್ಯೂಸ್ ಬೆಂಗಳೂರಿಗರಿಗೆ. ಅದೆಷ್ಟು ದರ ಹೆಂಗೆ ಸರ್ ಅದು ಮಾರ್ಗಸೂಚಿ ದರ 5% ಅಂತ
ಇನ್ನೊಂದು 3-4 ದಿನದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ, ಹಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ.
Thank you.